ಹಾಯ್ ಅಣ್ಣಗಳೇ, ಏನು ನಡೆದು ಬ್ಲಾಗ್ ಮಾಡೋದ ಕಾರಣ ಏನಪ್ಪ ಅಂದ್ರೆ, ಇವತ್ತು ನಮ್ಮ ಅತ್ತಿ ಹೊಲಕ್ಕೆ ಗಳೆ ಹೊಡ್ಯಕ್ಕೆ ಬಂದೀನಿ. ನೋಡಿ, ನನಗೆ ಊರುಗಳು ಹೆಂಗಿದಾವೆ ನಿಂತವ. ಗಳೆ ಹೊಡ್ಯಕ್ಕೆ ಬಂದೀನಿ ನೋಡಿ, ಯಾವ ಥರ ಆಗೈತೆ ಅಂತ ನೋಡಿ ಹೇಳಿ ತಿಳಿಸಿ ಕಮೆಂಟ್ ಮೂಲಕ. ನೋಡ, ಹತ್ತಿ ಹೊಲ ಗಳೆ ಹೊಡಿತಾ ಇದ್ದೀನಿ. ಬೆಳಗ್ಗೆ 7 ಗಂಟೆ ಆಗ್ಯದ. ಇನ್ನು ಎಷ್ಟಪ್ಪ ಅಂದ್ರೆ ಇನ್ನೂ 10 ಸಾಲು ಇದ್ದಾವೆ ಇವು. ಇಲ್ಲಿ ಒಂದು ಒಂದು ಆಗಿರ್ಬೋದು, ಒಂದು 9 ಆಗಿರ್ಬೋದು. ಇನ್ನೂ ಒಂದು 10 ಸಾಲ ಈ ಕಡೆ ಹೊಡೆದ ಕೇಸಿಂದ ಇನ್ನೂ ಒಂದು ಅಲ್ಲಿ ಇನ್ನೂ ಒಂದು ಎಕರೆ ಅದ ಅಲ್ಲಿ, ಅಲ್ಲೇ ಹೋಗ್ಬೇಕು ಆ ಕಡೆ. ನೋಡಿ, ಬಂದಿನಿ 5 ಗಂಟೆ ಬಂದಿನಿ. ಅಲ್ಲೇಸಿಂದ ಊರ್ಲಿಂದ ಅಲ್ಲೇಸಿಂದ ಇಲ್ಲಿಗೆ ಬರ್ಬೇಕು, ಬರೋಟ್ಟಿಗೆ 1 ಗಂಟೆ ಬೇಕು. ಬಂದೀನಿ, ಹೊಡಿತಾ ಇದ್ದೀನಿ. ನೋಡಿ, ಈ ಥರ ಆಗೈತೆ ಹೊಲ. ಇನ್ನೂ ಚಿಕ್ಕದೈತೆ ಬೆಳೆ, ಮಳೆ ಮೊನ್ನೆ ಬಂದೈತೆ. ನೋಡಿ, ಈ ಥರ ಆಗೈತೆ. ನೋಡಿ ನೋಡಿ, ಈ ಥರ ಇದೆ. ಈ ಕಡೆ ಇನ್ನೂ ಹೊಡೆದಿಲ್ಲ. ಈ ಕಡೆ ನೋಡಿ ಹೆಂಗಾಗೈತೆ ಹೊಲ, ಈ ಥರ ಆಗೈತೆ. ಬೆಳಗ್ಗೆ 7 ಗಂಟೆ ಆಗ್ಯದ ಇವಾಗ ಕಳೆ ಹೊಡಿತಾ ಇದ್ದೀನಿ. ಇನ್ನು ಅರ್ಧ ಹೊಲ ಆಗೈತೆ, ಇನ್ನು ಅರ್ಧ ಹೊಲ ಅದ. ಹಿಂಗಾಗೈತೆ ಹೊಲ ನೋಡಿ. ಅನ್ನ ಊರುಗಳು ಇಲ್ಲಿ ನಿಂತ ಮ್ಯಾರು ಸೇರಿಸಿ ಸ್ವಲ್ಪ ದಮ್ಮ ಆರಿಸಬೇಕಲ್ಲ, ಫುಲ್ಲು ಹತ್ಕೊಂಡ್ ಬೀಳ್ಬಾರ್ದು ಎತ್ತುಗಳಿಗೆ. ದಮ್ಮ ಆರಿಸ್ಕೊಂಡು ದಮ್ಮ ಆರಿಸ್ಕೊಂಡು ಹೊಡಿತಾ ಹೊಡಿತಾ ಇರ್ಬೇಕು ಹಂಗೆ. ನೋಡಿ, ಈ ಥರ ನಿಂತವೆ. ನೋಡಿ ನೋಡಿ, ಗಳೆ ಹೊಡಿತಾ ಇದ್ದೀನಿ. ಈ ಥರ ನಿಂತವೆ. ಏನು ಚಿಕ್ಕ ಬಾಯಿಗೆ ಕಟ್ತಾರಲ್ಲ ಆ ಥರ ಏನು ಕಟ್ಟಂಗಿಲ್ಲ ನಮ್ಮಲ್ಲಿ. ಏನೋ ಬೆಳೆ ದೊಡ್ಡದು ದೊಡ್ಡದಾದರೆ ಕಟ್ತೀವಿ. ಇನ್ನು ಚಿಕ್ಕದೈತಲ್ಲ, ಇನ್ನೂ ತಿನ್ನಲ್ಲ ಇಲ್ಲಿ. ಈ ಥರ ಆಗೈತೆ ನೋಡಿ ಫ್ರೆಂಡ್ಸ್. ಗಳೆ ಹೆಂಗೆ ಹೊಡಿತಾ ಇದ್ದೀನಿ. ಹಾಂ, ಹತ್ತಿ ಹೊಲದಲ್ಲಿ ಸದಿ ಜಾಸ್ತಿ ಬಿದ್ದೈತೆ. ಹಾಂ, ಸದಿ ಕಾಣಲ್ಲ, ಸಣ್ಣ ಊಸರು ಬಿದ್ದೈತೆ ಒಳಗೆ. ಹಾಂ, ಯಾ ಮಲ್ ಮಲ್ ಮಲ್ಯ. ಹಾಂ, ನೋಡಿ ಯಾವ ಥರ ಹೋಗ್ತಾ ಇದ್ದಾವೆ ಎತ್ತುಗಳು. ಇಲ್ಲ, 8 ದಿನಕ್ಕೆ 8 ದಿನಕ್ಕೆ ಒಮ್ಮೆ ಹೊಡಿಬೇಕು ಅದಕ್ಕೆ. ಹಂಗಾದ್ರೆ ಸರಿ ಇರ್ತದ ಹೊಲ, ಹಸ ಇರ್ತದೆ. ಇಡೇ ನಮ್ಮ ಕಡೆಗೆ ಅಂದರೆ ಜಾಸ್ತಿ ಸದೆ ಬೀಳ್ತದ ಯಾದಗಿರಿ ಕಡೆ. ಹಾಂ, ನಿಮ್ಮ ಕಡೆಗೆ ಹೆಂಗೆ ಅದ ಹೆಂಗಿಲ್ಲ ಅಂತ ನಮಗೆ ಗೊತ್ತಿಲ್ಲ. ಇದ ನೋಡಿ, ಗಳೆ ಹೊಡಿತಾ ಇದ್ದೀನಿ ಹತ್ತಿ ಹೊಲ. ಇನ್ನು 5-6 ಸಾಲ ಅವ, ಆ ಹೊಲಕ್ಕೆ ಹೋಗ್ಬೇಕು ಇನ್ನು. ಇದ ನೋಡಿ, ಈ ಥರ ಹೊಂಟಿದ್ದಾವೆ ಎತ್ತುಗಳು. ಹಾಯ್, ಈ ವಿಡಿಯೋ ಮಾಡಕ್ಕೈತ್ನಲ್ಲ, ಹಂಗಾಗಿ ಮೆಲ್ಲಕ್ಕೆ ಹೊಡ್ತಾ ಇದ್ದೀನಿ, ಇಲ್ಲಾಂದ್ರೆ ಓಡ್ತಾವೆ ಎತ್ತುಗಳು. ಇಲ್ಲ, ವಿಡಿಯೋ ಮಾಡೋ ಸಲುವಾಗ ಬಾರ್ಕಲ್ಲು ಅಲ್ಲಿ ಹಾಕಿದ್ದೀನಿ. ಹಾ, ನೋಡಿ, ಆಯ್ತು, ಓಕೆ, ಬಾಯ್. ಮುಂದಿನ ವಿಡಿಯೋದಾಗ ಸಿಗ್ತೀನಿ.